ಬಾಗಲಕೋಟೆ ಜಿಲ್ಲೆ ಅಕ್ಕಮಹಾದೇವಿ ಮಹಿಳಾ ಪತ್ತಿನ ಸಹಕಾರಿ ಸಂಘನಿ ಹುನಗುಂದದ ದಿನಾಂಕ ಜನವರಿ ಹನ್ನೊಂದು ಎರಡು ಸಾವಿರದ ಇಪ್ಪತ್ತಾರು ರಂದು ಚುನಾವಣೆ ಮೂಲಕ ಮುಂದಿನ ಐದು ವರ್ಷಗಳ ಅವಧಿಗಾಗಿ ಆಡಳಿತ ಮಂಡಳಿಯ ನಿರ್ದೇಶಕರನ್ನು ಆಯ್ಕೆ ಮಾಡಬೇಕಾದ ಚುನಾವಣೆಯಲ್ಲಿ ಶ್ರೀಮತಿ ಮಂಜುಳಾ ಸುರೇಶ ಹಳಪೇಟಿರು ಸಾಮಾನ್ಯ ಸ್ಥಾನದ ಅಭ್ಯರ್ಥಿಯಾಗಿ ದಿನಾಂಕ ಜನವರಿ ಎರಡು ಎರಡು ಸಾವಿರದ ಇಪ್ಪತ್ತಾರು ರಂದು ಅಪರಾಹ್ನ ಹನ್ನೆರಡು ಗಂಟೆಗೆ ಸಂಘದ ಕಾರ್ಯಾಲಯದಲ್ಲಿ ವೇದಮೂರ್ತಿ ಮಹಾಂತಯ್ಯ ಗಚ್ಚಿನಮಠರ ನೇತೃತ್ವದಲ್ಲಿ ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಚುನಾವಣಾಧಿಕಾರಿಗಳಾದ ಎಸ್ಆರ್ ಬಾಡಗಿರಗೆ ತಮ್ಮ ನಾಮಪತ್ರ ಸಲ್ಲಿಸಿದರು. ಈ ಚುನಾವಣೆಯ ನಾಮಪತ್ರ ಸಲ್ಲಿಸಿದ ನಂತರ ಅಭ್ಯರ್ಥಿ ಪರ ವೇದಮೂರ್ತಿ ಶ್ರೀಮಹಾಂತಯ್ಯ ಗಚ್ಚಿನಮಠರು ಹಾಗೂ ಅಭ್ಯರ್ಥಿ ಶ್ರೀಮತಿ ಮಂಜುಳಾ ಸುರೇಶ ಹಳಪೇಟಿರು ಸಂಘದ ಸರ್ವಸದಸ್ಯರಿಗೆ ಮತಯಾಚನೆ ಮಾಡುತ್ತಾ ಮಾತನಾಡಿ, ಸಂಘದ ಸರ್ವಸದಸ್ಯರ ಹಿತಕ್ಕಾಗಿ ಹಾಗೂ ಸರ್ವೋತ್ತಮೋಕೇಳಿಗೆಗಾಗಿ ಸೇವೆ ಸಲ್ಲಿಸಲು ಸಂಘದ ಸರ್ವಸದಸ್ಯರೆಲ್ಲರೂ ಜಾತ್ಯತೀತ ನೆಲಗಟ್ಟಿನಲ್ಲಿ ಪ್ರಚಂಡ ಬಹುಮತದಿಂದ ಆರಿಸಿತರಬೇಕೆಂದು ಮನವಿ ಮಾಡಿದರು. ಏತನ್ಮಧ್ಯೆ ಈ ಸಂಘ ಚುನಾವಣೆಗೆ ದಿನಾಂಕ ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಜನವರಿ ಎರಡು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಒಟ್ಟು ಮೂವತ್ತೆರಡು ನಾಮಪತ್ರ ಸಲ್ಲಿಕೆಯಾಗಿವೆ. ಈ ನಾಮಪತ್ರ ಸಲ್ಲಿಕೆಗಳಿಂದ ಗಮನಿಸಬೇಕಾದ ಸಂಗತಿಯೆಂದರೆ, ಚುನಾವಣಾ ಕಣವು ರಂಗೇರುತ್ತಾ ಜಿದ್ದಾಜಿದ್ದಿನ ಕಣವಾಗಿ ಮಾರ್ಪಡುವ ಬಹುತೇಕ ಲಕ್ಷಣಗಳು ಗೋಚರಿಸುತ್ತಿವೆ. ಏತನ್ಮಧ್ಯೆ ಶ್ರೀಮತಿ ಮಂಜುಳಾರ ನಾಮಪತ್ರ ಸಲ್ಲಿಕೆಗೆ ಹಿರಿಮುಖಂಡರಾದ ಶೇಖರಪ್ಪ ಬಾದವಾಡಗಿ, ಶಿವಾನಂದ ಕಂಠಿ, ಗಿರಿಮಲ್ಲಪ್ಪ ಹಳಪೇಟಿ, ನಾಗಪ್ಪ ತ್ಯಾಪಿ, ಸಾಂತಪ್ಪ ಹೊಸಮನಿ, ಯುವ ಮುಖಂಡರಾದ ಶರಣಪ್ಪ ಬೆಲ್ಲದ, ದೇವುಡಂಬಳ, ಮಹಾಂತೇಶ ತೆಗ್ಗಿನಮಠ, ಮಲ್ಲುವೀರಾಪುರ, ಮಹೇಶ ಬೆಳ್ಳಿಹಾಳ, ಗಂಗಣ್ಣಿಲಕಲ್ಲ, ಪ್ರಭುಇದ್ದಲಗಿ, ಗುರುಬಸವ ಕಂಠಿ, ನಾರಾಯಣ ಕುರಕುಂಟ ಸೇರಿದಂತೆ ಇತರೆ ಹಿರಿಯ ಮತ್ತು ಯುಮುಖಂಡರು, ಆಪ್ತಬಂಧು ಬಳಗ, ಮಿತ್ರ ಬಳಗದವರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
Sir ಸರಿ.
ಆಂಟಿ ಆಂಟಿ ರೀ, ಸಹಿ ಮಾಡೋದೈತೆ ಅಂತ, ಸಹಿ ಸಹಿ ಮಾಡೋದೈತೆ ಅಂತ.
ಮಂದಿನೂ ಭೇಟಿ.
ಕ್ಷೇತ್ರಕ್ಕೆ ನಿಂತೀರಿ.
ಅಕ್ಕಮಹಾದೇವಿ ಮ- ಮಹಿಳಾ ಬ್ಯಾಂಕಿಗೆ ಸಾಮಾನ್ಯ ಎಲೆಕ್ಷನ್ ಸಾಮಾನ್ಯ ಅಭ್ಯರ್ಥಿಯಾಗಿ ನಿಂತಿದ್ದೇನೆ. ತಮ್ಮೆಲ್ಲರ ಸಹಕಾರ ಕೊಡಿ.
ನಿಮ್ಮ ಹೆಸರು ಹೇಳಿ.
ಸುರೇಶ್ ಹಳಪೇಟೆಯವರು, ನಿಮ್ಮೆಲ್ಲರ ಆಶೀರ್ವಾದ. ಜಾತಿ, ಮತ, ಪಂಥದಿಂದ ಆರಿಸಿಕೊಳ್ಳಬೇಕಾಗಿ ವಿನಂತಿ.
ಮಾತಾಡ್ತಾರ.
ಕೈ ತೆಗಿಯುವ ಸ್ವಲ್ಪ.
ಸಂಘದ ವತಿಯಿಂದ ಸಾಮಾನ್ಯ ಅಭ್ಯರ್ಥಿಯಾಗಿ ಮಂಜುಳಾ ಸುರೇಶ್ ಹಳಪೇಟಿಯವರು ಗುರುಗಳಾಗಿ ನಿಂತಿದ್ದಾರೆ. ಅವರಿಗೆಲ್ಲ ಜಾತಿ, ಮತ, ಪಂಥ ಎನ್ನದೇ ಬಹುಮತದಿಂದ ಆರಿಸಿದಂದು ಈ ಬ್ಯಾಂಕಿನ ಸೇವೆಗೆ ಸದಾವಕಾಶ ಮಾಡಿಕೊಡ್ಬೇಕಂತ ತಮ್ಮೆಲ್ಲರಲ್ಲಿ, ಗ್ರಾಹಕರಲ್ಲಿ ಮತ್ತು ಮತದಾರರಲ್ಲಿ ನಾನು ವಿನಂತಿಯನ್ನು ಮಾಡಿಕೊಡ್ತೀನಿ.
ಸ್ವಲ್ಪ ಸರಿ ಹೋಗ್ರಿ.
ಹಾ, ಬರ್ರಿ.